ಇಂದ ಸುಮಾರು
ಮಾತಾಡ್ಬೇಡ್ರಿ.
35 ಜನ ಸದಸ್ಯರು ಬಂದರು. ಆಮೇಲೆ ಎರಡು ಜನ, ಒಂದು MLA, ಒಂದು MP, ಒಂದು ಎರಡು ಜನ MLC, total 39 ಜನ ಮತದಾರರು. ಅದರಲ್ಲಿ MP ಅವರು ಬಂದಿಲ್ಲ, ಆಮೇಲೆ ಇಬ್ಬರು ಸದಸ್ಯರು ಬಂದಿಲ್ಲ. 39ರಲ್ಲಿ ಮೂರು ಜನ ಗೈರ್ಹಾಜರಿದ್ದರು, 36 ಜನ ಇದ್ದರು. ಸ್ಕ್ರೂಟಿನಿ ಆಯಿತು. ಸ್ಕ್ರೂಟಿನಿಯಲ್ಲಿ ಎರಡು ನಾಮಿನೇಷನ್ಸು, ಎರಡು ಜನ ಪ್ರೆಸಿಡೆಂಟ್ಗೆ ನಾಮಿನೇಷನ್ ಮಾಡಿದ್ರು. ನಮ್ಮ ಲಕ್ಷ್ಮೀದೇವಮ್ಮ ಒಬ್ಬರು, ಆಮೇಲೆ ಸಂಗೀತ ಇಲ್ಲ, ಮುಬಾರಕ್ ಪ್ರೆಸಿಡೆಂಟ್. ವೈಸ್ ಪ್ರೆಸಿಡೆಂಟ್ಗೆ ನಮ್ಮ ಸಂಗೀತ ಅವರು ಹಾಕಿದ್ರು, ಆಮೇಲೆ ಅಪೂರ್ವ ಅಂತ ಹೇಳಿ. ಸ್ಕ್ರೂಟಿನಿಯಲ್ಲಿ ನಾಲ್ಕು ಅಪ್ಲಿಕೇಶನ್ ನಾಮಿನೇಷನ್ ಅಕ್ಸೆಪ್ಟ್ ಆಯಿತು, ಅಪ್ರೂವ್ ಆಯಿತು. ನಂತರ ಮುಬಾರಕ್ ಅವರು ಮತ್ತು ಅಪೂರ್ವ ಅವರು ವಿಡ್ರಾ ಮಾಡ್ಕೊಂಡ್ರು. ವಿಡ್ರಾವಲ್ಗೆ ಟೈಮ್ ಕೊಡ್ತಾರೆ. ಟೈಮ್ ಕೊಟ್ಟಾಗ ಅವರು ನಾವು ವಿಡ್ರಾ ಮಾಡ್ತೀವಿ.
ಏನು ಕಾರಣ ಏನು ವಿಡ್ರಾ ಮಾಡ್ಕೊಳ್ಳೋದಕ್ಕೆ?
ಕಾರಣ ನನಗೆ ತಿಳಿದ ಹಾಗೆ ಅವರಲ್ಲಿ ನಂಬರ್ ಸಿಗಲಿಲ್ಲ. ಅದರ ಜೊತೆಗೆ ಸುಮ್ಮನೆ ಈಗ ಯಾಕೆ ಎಲ್ಲ ಚುನಾವಣೆ ಆಗೋದು ಅಂತೇಳಿ, ಅದಕ್ಕಾಗಿ ಅದರ ಜೊತೆಯಲ್ಲಿ ನಮ್ಮ ಕಾಂಗ್ರೆಸ್ನವರು ಒಂದು ನಾಲ್ಕು ಜನ ಅವ್ರ ಜೊತೆಗಿದ್ದರು. ಅವರು ಸಹ 4 ದಿವಸ ಕಾಂಗ್ರೆಸ್ ಪಕ್ಷದಿಂದ ಏನಾದರೂ ಅವರಿಗೆ ತೊಂದರೆ ಆಗ್ಬಾರ್ದು, ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳಿ ಆ ಒಂದು ತೀರ್ಮಾನ ಮಾಡಿ ವಾಪಸ್
ನೀವು ಮನವೊಲಿಸಿದ್ರು ಸರ್ ಅವರು?
ನಾವು ಸಂತೋಷದಿಂದ ಅವ್ರನ್ನ, ಅವ್ರು ಬಂದು ಹೇಳಿದರು ನಮಗೆ, ನಾವು ವಿಡ್ರಾ ಮಾಡ್ತೀವಿ ಅಂತ ಹೇಳಿ. ಭಾರಿ ಸಂತೋಷ, ಒಳ್ಳೆ ತೀರ್ಮಾನ ಮಾಡಿದ್ವಿ, ಎಲ್ಲ ಜೊತೆ ಕೆಲಸ ಮಾಡೋಣ ಅಂತ ಹೇಳಿ ಅವ್ರಿಗೆ ನಾನು MLA ಅವರು ಇಬ್ಬರೂ ಭಾರಿ ಒಳ್ಳೆ ತೀರ್ಮಾನ ಮಾಡಿದ್ವಿ. ಸಂತೋಷ, ಮುಂದೆ ಎಲ್ಲ ಜೊತೆ ಕೆಲಸ ಮಾಡ್ತೀವಿ.
ಮುಬಾರಕ್ ನಿಮ್ಮ ಜೊತೆ ಇದ್ದವರು ಅವರು ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ನಾಮಿನೇಷನ್ ಸಲ್ಲಿಸಿದ್ರು.
ನಮ್ಮ ಪಾರ್ಟಿನಿಂದ ಅವರಿಗೆ ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಸಹ ಮಾಡಿದ್ರು. ಎಲ್ಲ ಅವಕಾಶಗಳು ಪಾರ್ಟಿನಿಂದ ಕೊಟ್ಟರು. ಮತ್ತು ಕಾರಣಾಂತರದಿಂದ ಕೆಲವು ಎಲೆಕ್ಷನ್ ಸಂದರ್ಭದಲ್ಲಿ, ಅಸೆಂಬ್ಲಿ ಎಲೆಕ್ಷನ್ ಟೈಮ್ ಒಂದೊಂದು ಕಾರಣ ಹೇಳಿ ಅವರು ನಮ್ಮನ್ನು ಬಿಟ್ಟು ಹೋಗಿದ್ರು. ನಂತರ ಮತ್ತೆ ಅವರು ಆವಾಗಿಂದ ನಮ್ಮ ಸಂಪರ್ಕದಲ್ಲಿ ಇರಲಿಲ್ಲ ಅವರು. ಅದರ ಜೊತೆಯಲ್ಲಿ ಪಾರ್ಟಿನಿಂದ ಸಸ್ಪೆಂಡ್ ಬೇರೆ ಆಗಿದ್ದಾರೆ. ಅವರು ಸಸ್ಪೆನ್ಷನ್ ರಿವೋಕ್ ಆಗಿರಲಿಲ್ಲ. ಹಾಗಾಗಿ ಆ ಸಮಸ್ಯೆ ಹಾಗೆ ಉಳ್ಕೊಂಡಿದೆ. ಇವತ್ತು ಚುನಾವಣೆಯಲ್ಲಿ ನಾವು ಅವರು ಕಾಂಗ್ರೆಸ್ ಪಕ್ಷದಿಂದ ಬಂದು ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಿ ಕಾಂಗ್ರೆಸ್ ಸಹ.
ಭೇಟಿ ಮಾಡಿ ಹೇಳಿದ್ರು. ಹಾಗಾಗಿ ಅದನ್ನು ಪ್ರಶ್ನೆನೇ ಬಂದಿಲ್ಲ. ನಾವು ಸಹ ನಮ್ಮ ಸದಸ್ಯರಿಗೆಲ್ಲ ಒಂದು ಒಪಿನಿಯನ್ ಕಲೆಕ್ಟ್ ಮಾಡಿದ್ದೀವಿ. ಎಲ್ಲ 16 ಜನ ಸದಸ್ಯರು ಒಪಿನಿಯನ್ ಕಲೆಕ್ಟ್ ಮಾಡಿದ್ವಿ. ನನಗೂ ಬಿಟ್ಟು 16 ಜನ ಸದಸ್ಯರು ಅವರವ್ರ ಒಪಿನಿಯನ್, ಆ ಒಪಿನಿಯನ್ನಲ್ಲೂ ಸಹ ನಾವು ಅವ್ರ ಒಪಿನಿಯನ್ ತಗೊಂಡ್ಮೇಲೆ ಒಂದು ತೀರ್ಮಾನ ನಮ್ಮ ನಾರಾಯಣ ಸ್ವಾಮಿ ಅವರು, MLC, ex-MLC, vice president, KPCC ಅವರ ಸಮ್ಮುಖದಲ್ಲಿ ಎಲ್ಲ ಅವರ ಅಭಿಪ್ರಾಯವನ್ನು ಪಡ್ಕೊಂಡಿದ್ವಿ. ಆ ಅಭಿಪ್ರಾಯ ಅನುಗುಣವಾಗಿ ಎಲ್ಲ ತೀರ್ಮಾನ ಮಾಡಿ ಒಗ್ಗಟ್ಟಾಗಿ ಘೋಷಣೆ ಮಾಡಿದ್ವಿ.
ಲಕ್ಷ್ಮೀದೇವಮ್ಮವ್ರನ್ನ ಆಯ್ಕೆ ಮಾಡಿದ್ದ ರೀಸನ್ ಏನು ಸರ್? ನೀವು ಬೇರೆ ಅವರನ್ನ ಆಯ್ಕೆ ಮಾಡಬೇಕು ಅಂತ ಅಧ್ಯಕ್ಷ.
ಅಲ್ಲ, ಅಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು BCMA ಅಲ್ಲಿ ಎರಡೇ ಅವಕಾಶಗಳಿರೋದು. ಒಬ್ಬರು ಮೈನಾರಿಟೀಸ್ ಮಾಡ್ಬೋದು, ಇನ್ನೊಬ್ಬರು ಸಮಾಜ ಮಾಡ್ಬೋದು. ನಮ್ಮಲ್ಲಿ ಎರಡೂ ಕ್ಯಾಂಡಿಡೇಟ್. ಲಾಸ್ಟ್ ಟೈಮ್ ಒಂದು ಹೆಚ್ಚಾಗಿ ಒಪಿನಿಯನ್ ಅವ್ರ ಪರವಾಗಿತ್ತು, ಲಕ್ಷ್ಮೀದೇವಿ. ಹಾಗಾಗಿ ಅವ್ರಿಗೆ
ಅಂದ್ರೆ ಪ್ರಸಾದ್ ಬಾಬು ಅವರು ಸೀನಿಯರ್ ಮೆಂಬರ್ಸ್ ಇದ್ರಲ್ಲ.
ಪ್ರಸಾದ್ ಬಾಬು ಅವ್ರದ್ದು ಕ್ಲೇಮ್ ಇತ್ತು, ಅವರು ನನಗೆ ಒಂದು ಅವಕಾಶ ಮಾಡಿ ಕೊಡಿ ಅಂತ ಕೇಳಿಕೊಂಡ್ರು. ಅವರು ಅದು ಸಹ ನಾವು ಕನ್ಸಿಡರ್ ಮಾಡಿದ್ವಿ. ಅವರು ಲಾಸ್ಟ್ ನಮ್ಮಲ್ಲಿ ಚುನಾವಣೆಯಲ್ಲಿ ಅವ್ರ ಮಿಸಸ್ಗೆ ಸುಮಾರು ಒಂದು 30 ತಿಂಗಳು ಅವಕಾಶ ಮಾಡಿ ಕೊಟ್ಟಿದ್ವಿ. ಒಂದೇ ಮನೆಯಲ್ಲಿ ಇನ್ನೊಂದು ಸತಿ ಬೇರೆಯವ್ರಿಗೂ ಅವಕಾಶ ಕೊಡೋದು ಆ ತೀರ್ಮಾನ.
ಅಭಿವೃದ್ಧಿ ವಿಚಾರದಲ್ಲಿ ಏನು ಟಾರ್ಗೆಟ್?
ಈಗ ಅದನ್ನೇ ಈಗ ಚುನಾವಣೆ ಆಗಿದ ತಕ್ಷಣ ನಮ್ಮ MLA ಅವರು ಎಲ್ಲರಿಗೂ ಹೇಳಿದರು, ನಾನು ಮಾತಾಡಿದೆ. ಇದು ದೊಡ್ಡ ಒಂದು ಜವಾಬ್ದಾರಿ ನಿಮ್ಮ ಪಾಲಿಗೆ ಬಂದಿದೆ, ನೀವು ಇದನ್ನು ಈ ಅವಕಾಶ ಸರಿಯಾದ ರೀತಿ ಉಪಯೋಗಿಸ್ಕೊಳ್ಬೇಕು. ಬೆಳಗ್ಗೆ 6 ಗಂಟೆಗೆ ನೀವು ವಾರ್ಡ್ಗಳಲ್ಲಿ ಇರಬೇಕು, ವಾರಕ್ಕೆ ಒಂದೆರಡು ಮೂರು ವಾರ್ಡು ನೀವು ವಿಸಿಟ್ ಮಾಡಬೇಕು. ಎಲ್ಲರಿಗೂ ಜೊತೆಗೆ ಈ ಪಕ್ಷ ಆ ಪಕ್ಷ ಅಂತ ನೋಡಬಾರ್ದು. ಎಲ್ಲರಿಗೂ 35 ಜನ ಸದಸ್ಯರು ವಾರ್ಡಲ್ಲಿ ಯುನಾನಿಮಸ್ ಆಗಿ ನೀವು ಎಲೆಕ್ಟ್ ಆಗ್ತಾರೆ. ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ನೀವು ಮುಂದಿನ ಕಾರ್ಯಕ್ರಮಗಳು ಮಾಡ್ಕೊಳ್ಬೇಕು ಅಂತ ಹೇಳಿ ಅವ್ರಿಗೆ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ.
ಕಿಂಗ್ ಮೇಕರ್ ನಜೀರ್ ಸಾಬ್ಗೆ, ಕಿಂಗ್ ಮೇಕರ್ ನಜೀರ್ ಸಾಬ್ಗೆ.
ಮಾತಾಡ್ತಾ ಇದ್ದಾರೆ.
ಏನು ತುಂಬಾ ಒಂದು ವಾರದಿಂದ ಚರ್ಚೆಗಳು ನಡೀತಾ ಇತ್ತು,
ಸರ್, ಒಂದು ವಾರದಿಂದ ಕೋಲಾರ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು, ತಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಫಲಿತಾಂಶನೂ ಹೊರಬಂದಿದೆ. ಇವತ್ತು ನಮ್ಮ ನಾಯಕರಾದಂಥ ನಜೀರಣ್ಣವರು, ಹಾಗೆ ನಮ್ಮ KPCC vice president ಅಂತ ನಮ್ಮ ex-MLC ಅಂತ ನಮ್ಮ ನಾರಾಯಣ ಸೋಮಣ್ಣವರು, ಹಾಗೂ ನಮ್ಮ ಈ ಟೌನ್ ಬ್ಲಾಕಿನ ಅಧ್ಯಕ್ಷರಾದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸಾದ್ ಬಾಬಣ್ಣವರು, ಎಲ್ಲರ ಒಂದು ಸಮ್ಮುಖದಲ್ಲಿ ನಾನು, ನಮ್ಮ MLC Anil ಅಣ್ಣವರು, ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಈ ಚುನಾವಣೆಗೆ ಬಂದಿದ್ವಿ. ನಾವು ವೋಟರ್ಸ್ ಆಗಿದ್ವಿ. ಖುಷಿಯಾಗಿದೆ ಇವತ್ತು. ಯಾಕಂದರೆ ಎಲ್ಲ ಮೆಂಬರ್ಸ್ ಏನು ಮಾಡಿದ್ರು ಅಂದರೆ ನಮ್ಗೆ ಅಭಿವೃದ್ಧಿ ಮುಖ್ಯ.
ಎಲೆಕ್ಷನ್ ಮುಖ್ಯ, ಅಭಿವೃದ್ಧಿ ಮುಖ್ಯ ಇರೋದ್ರಿಂದ ನಾವೆಲ್ಲರೂ ಇನಾಮ್ನೆಸ್ ಆಗಿ ಮಾಡ್ತೀವಿ ಅಂತೇಳಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಮುಬಾರಕ್ ಅವರು ಇನ್ನೊಬ್ಬರ ಜೊತೆಗೆ ಅಪೂರ್ವ ಹಾಕಿದ್ರು. ಆಮೇಲೆ ನಮ್ಮ ಕಡೆ ಅಧ್ಯಕ್ಷರು ಉಪಾಧ್ಯಕ್ಷ ನಾವು ಹಾಕಿದ್ವಿ. ಅವ್ರು ಏನು ಮಾಡಿದ್ರು, ಮುಬಾರಕ್ ಅವರು ಆಮೇಲೆ ಅವರು ಇನ್ನೊಬ್ಬರು ವೈಸ್ ಪ್ರೆಸಿಡೆಂಟ್ ಹಾಕಿದ್ರು, ಇಬ್ಬರು ಅವರು ನಾಮಿನೇಷನ್ನ ವಿಡ್ರಾ ಮಾಡ್ಬೋದು. ಸಂತೋಷ ಆಯಿತು. ಈ ರೀತಿಲಿ ಹೋಗ್ಬೇಕು, ನಾವು ಎಲೆಕ್ಷನ್ ಮಾಡಬಾರ್ದು, ಅಧ್ಯಕ್ಷ ಚುನಾವಣೆ ಕೌನ್ಸಿಲರ್ ಎಲೆಕ್ಷನ್ ಮಾಡ್ಕೊಳ್ಳೋಣ, ಇದೆಲ್ಲ ಏನಕ್ಕೆ ಏನೋ ಒಂದು ಮಾಡಿಕೊಂಡು ಅದು ಅಭಿವೃದ್ಧಿ ಮಾಡೋಣ. ಕೋಲಾರಲ್ಲಿ ಸ್ವಲ್ಪ ಅಭಿವೃದ್ಧಿ ಹಿಂದೆ ಇದ್ದೀವಿ ನಾವು, ಅದನ್ನು ಮುಂದೆ ತಗೊಂಡು ಹೋಗ್ಬೇಕಂದ್ರೆ ಎಲ್ಲರೂ ಸಹಕಾರ ಬೇಕಾಗುತ್ತೆ ಅಂತ ನಾವು ಕೇಳಿದ್ವಿ. ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ವಿ. ತುಂಬ ಖುಷಿಯಾಗಿದೆ.
ಒತ್ತಡ ಏನಾದ್ರು ಇತ್ತ ಸರ್? ಯಾಕೆಂದ್ರೆ ಒಂದು ವಾರದಿಂದ ನಿಮ್ಮನ್ನೇ ನೀವೇ ಇದಾಗಿದ್ರಿ ಎಲ್ಲ ನಿಮ್ಮ ಮೇಲೆ ಒತ್ತಡ ಏರ್ತಾ ಇದೆ.
ಹೌದೌದು, ರಾಜಕಾರಣದಲ್ಲಿ ಇದ್ದಾಗ ನೋಡಿ, ಒಂದು ಮರದಲ್ಲಿ ಮಾವಿನಕಾಯಿ ಇದೆ ಅಂತ ನಾಲ್ಕು ಕಲ್ಲು ಹಾಕ್ತಾರೆ, ಅವರು ಮರದಲ್ಲಿ ಕಾಯಿ ಇರೋದ್ರಿಂದ ಕಲ್ಲಾಕ್ತಾರೆ. ಒಂದು ರಾಜಕಾರಣಿ ಏನೋ ಒಂದು ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಏನೋ ಒಂದು ದೃಷ್ಟಿ ಮಾಡ್ತಾ ಅದು ಕಾಮನ್, ಅದು ಜನರಲ್ಲಿ, ಅದು ತಪ್ಪಲ್ಲ. ಅದು ಮಾಡೋದು ಅವ್ರವ್ರ ಪಕ್ಷದ ಅವ್ರವ್ರ ಜವಾಬ್ದಾರಿ ಅಂತ. ಆಮೇಲೆ ನಮಗೆ ಎಲ್ಲರೂ ಬೇರೆ ಬೇರೆ ಪಕ್ಷದವರು, ನಮ್ಮ JDS ಅವರು ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ರೆ, SDP ಅವರು, ಆಲ್ ಪಾರ್ಟೀಸ್, SDP ಅವರು ಸೇರಿ, JDS ಅವರು ಸೇರಿ, BJP ಅವರು ಎಲ್ಲ ನಮ್ಮ ಕಾಂಗ್ರೆಸ್ ಜೊತೆ ಬಂದು ಇವತ್ತು ನಮಗೆಲ್ಲ, ಯಾಕಂದ್ರೆ ಎಲ್ಲ ಇನಾಮ್ನೆಸ್ ಆಗಿ ಬಿಟ್ಕೊಟ್ರಲ್ಲ, ಇನಾಮ್ನೆಸ್ ಬಿಟ್ಟಾಗ ಎಲ್ಲದೂ ಇದಾಗುತ್ತೆ.
ಮತ್ತೆ ಮಾತುಕತೆ
ಆದ್ದರಿಂದ ಎಲ್ಲರೂ ನಮಗೆ ಬಿಟ್ಕೊಟ್ಟಿರೋದ್ರಿಂದ ಎಲ್ಲ ಪಕ್ಷದ ಮುನ್ಸಿಪಾಲಿಟಿಯ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮಗೆ ಪೂರ್ಣವಾದಂಥ ನಮ್ಮ ಬೆಂಬಲ, ನಮ್ಮ ಸಪೋರ್ಟು, ನಮ್ಮ MLC ಅವ್ರದ್ದು, ನಮ್ಮದು ಎಲ್ಲರಿಗೂ ಇರ್ತದೆ.
ಪ್ರತಿಷ್ಠೆ ಕಣ ತಗೊಂಡ್ರಿ ನೀವು, ಸ್ಥಳೀಯ ಶಾಸಕರು ಒತ್ತಡ ಇತ್ತು.
ಖಂಡಿತವಾಗ್ಲೂ ಪ್ರತಿಷ್ಠೆಯಾಗ ತಗೊಂಡಿದ್ದೆ ನನ್ನ. ನಿನ್ನೆಯಿಂದ ಇನ್ನೂ ಜಾಸ್ತಿ ಪ್ರತಿಷ್ಠೆ ತಗೊಂಡೆ ನಾನು. ನಿನ್ನೆಯಿಂದ ಇನ್ನೂ ಜಾಸ್ತಿ ಪ್ರತಿಷ್ಠೆ ತಗೊಂಡೆ. ಮುಳಬಾಗಲ್ ಸಕ್ಸಸ್ ಆದಾಗ ಮಾತಾಡ್ತಾರೆ, ಮುಳಬಾಗಲ್ ಹೋಗಿದೆ, ಕೋಲಾರದನ್ನ ಕೊತ್ತೂರು ಮಂಜುಗೆ ಅವಮಾನ ಮಾಡಬೇಕು, ಅದನ್ನು ಮಾಡಬೇಕು ಅಂತ ಕೆಲವರು ಡಿಸ್ಕಷನ್ ಮಾಡ್ತಾರೆ. ಅವ್ರು ಹಂಗೆ ಮಾಡಿದಾಗ ನಾವು ಮಾಡ್ಬೇಕಾಗ್ತದಲ್ಲ, ನಮ್ಮ ಪ್ರತಿಷ್ಠೆ ನಾವು ತಗೊಂಡು ನಾವು ಮಾಡಿದ್ವಿ ಅಷ್ಟೇ, ಬೇರೆ ಏನೂ ಇಲ್ಲ. ನೋಡಿ, ನಮ್ಮ ಅಕ್ಕ ಅವ್ರು ಬಂದಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇದ್ದಾರೆ, ಇಲ್ಲಿ ಇಬ್ರು ಹೆಣ್ಮಕ್ಳಿದ್ದಾರೆ. ನಮ್ಮ ಕೋಲಾರ ತಾಲೂಕಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸ್ವಲ್ಪ ಹಂಗೆ ಹಿಂದೆ ನಿಂತ್ಕೊಂಡು ಒಂದು ಪೋಸ್ಟ್ ಕೊಟ್ಬಿಡಿ ಸರ್. ಸ್ವಲ್ಪ ಹಂಗೆ
ಹಿಂಗೆ ಇಟ್ಕೊಂಬಿಡಿ ಸರ್ ಎಲ್ಲ.
ಸರ್, ಹಂಗೆ ಸರ್ ಜೊತೆಲಿ ನಿಂತ್ಕೊಳ್ಳಿ ಸರ್.
ಆಯ್ತು, ಇವಾಗ ಇವ್ರನ್ನ ಏನ್ ಬೇಕು ನಾ ಮಾತಾಡ್ಕೊಳ್ಳೋದು.
ಜೊತೆಲೆಲ್ಲ ಇನ್ನ ಹಿಂದೆ ಬರ್ರಿ, ಇನ್ನ ಹಿಂದೆ ಬನ್ನಿ, ಬರ್ತದೆಲ್ಲ.
ಹಿಂದೆ ಬರ್ರಿ.
ಹೋಗಲ್ಲ ಸರ್ ಯಾರು,
ನೀವೊಂದ್
ಹಿಂದೆ ಬರಪ್ಪ ಎಲ್ಲ.
ಅವ್ರು ಯಾರು ಹೋಗಲ್ಲ ಸರ್, ತಳ್ತಾ ಇರ್ತಾರೆ, ಎಲ್ಲೋತಾರೆ.
ಬಂದೆ ಮಾತಾಡ್ತೀರಾ ಅಧ್ಯಕ್ಷ? ಹೇಳಿ, ಏನ್ ಅನ್ನಿಸ್ತಾ ಇದೆ ಮೇಡಮ್?
ಹಾ, ಹೇಳಿಮ್ಮ.
ನೀವು ಜಯಗಳಿಸಿದ್ದೀರಾ, ಕೋಲಾರ ನಗರಸಭೆ ಅಧ್ಯಕ್ಷರಾಗಿದ್ದೀರಾ, ಏನ್ ಮಾಡ್ಬೇಕು
ಹೇಳಕ್ಕ.
ಅಧ್ಯಕ್ಷರಾಗಿದ್ದಕ್ಕಾಗಿ ಫಸ್ಟು ನನ್ನೆಲ್ಲ ಪಾರ್ಟಿಯ ವರಿಷ್ಠರಿಗೆ ತುಂಬಾ ತುಂಬಾ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಸರ್.
ಅಂತಿದ್ದೀರಾ?
ಅದೇ ಉದ್ದೇಶ ಏನು ಅಧ್ಯಕ್ಷ ಸ್ಥಾನಕ್ಕೆ?
ಉದ್ದೇಶ ನಾವು ನಗರ ಉದ್ಧಾರ ಆಗ್ಬೇಕು ಸರ್, ಕಸಮುಕ್ತ ಆಗ್ಬೇಕು. ನನ್ನೆಲ್ಲ ಅಕ್ಕ ತಂಗಿಯರ್ದು ಎಲ್ಲ ವಾರ್ಡ್ಗಳೆಲ್ಲ ಎಲ್ಲ ಕೆಲಸಗಳು ಚೆನ್ನಾಗ್ ಆಗ್ಬೇಕು, ಎಲ್ಲ ಕೆಲಸಗಳು ಚೆನ್ನಾಗಿ ಮಾಡ್ತೀವಿ ಅನ್ನೋ ಉದ್ದೇಶದಿಂದ ನಾವು
ಏನಾದ್ರು ಟಾರ್ಗೆಟ್ ಇಟ್ಕೊಂಡಿದ್ದೀರಾ ನೀವು? ನಮ್ಮ ಕೋಲಾರ ಈ ರೀತಿ ಇದೆ, ಈ ರೀತಿ
ಹೌದು ಸರ್, ಫಸ್ಟ್ ಕಸಮುಕ್ತ ಆಗ್ಬೇಕು. ಎಲ್ಲ ನಾವು ನಮ್ಮ MLA ಸಾಹೇಬ್ರಿದ್ದಾರೆ, ಮಂತ್ರಿ ಸಾಹೇಬ್ರು, ಎಲ್ಲರೂ ಸಹಕಾರದಿಂದ ನಾವೆಲ್ಲ ಒಳ್ಳೆ ಕೆಲಸಗಳು ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಜಾಸ್ತಿ ಟೈಮ್ ಇಲ್ಲ ನಿಮಗೆ, 13 ತಿಂಗಳಿರೋದಷ್ಟೇ.
ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ ಸರ್. ಎಲ್ಲರನ್ನೂ ಇದ್ರಲ್ಲಿ ತಗೊಂಡು ನಾವ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ.
ನೀವು
ಅದಕ್ಕೆ ಮೆಂಬರ್ಗಳ ಸಪೋರ್ಟ್ ಹೇಗೆ?
ಹಾ ಸರ್, ನಾನೆಲ್ಲ ಎಲ್ಲರೂ ಸಪೋರ್ಟ್ ಇದ್ದಾರೆ ಸರ್.
ಅಧ್ಯಕ್ಷರಾಗೋದಕ್ಕೆ ಯಾರ್ಯಾರು ಕಾರಣ?
ನನ್ನ 35 ಜನ ಕೌನ್ಸಿಲರ್ಸು ಸಪೋರ್ಟ್ ಇದ್ದಾರೆ ಸರ್.
ಯಾರ್ಯಾರು
ಇನಾಮ್ನೆಸ್ ಅಂದ್ರೆ ಎಲ್ಲ ಸಪೋರ್ಟ್ ತಾನೆ.
ಎಲ್ಲರೂ ಸಪೋರ್ಟ್ ತಗೊಂಡು ನಾವು ಇವತ್ತು ಚುನಾಯಿತರಾಗಿದ್ದೀವಿ ಸರ್.
ಅಧ್ಯಕ್ಷರಾಗ್ತೀನಿ ಅಂತ ಅನ್ಕೊಂಡಿದ್ರಾ?
ಸರ್
ಆಗ್ತೀನಿ ಅಂತ ಅನ್ಕೊಂಡಿದ್ರ?
ಫಸ್ಟ್ ಟೈಮ್ ಕಾರ್ಪೊರೇಟರ್ ಅವಕಾಶ ಬರ್ತದೆ
ಅನ್ಕೊಂಡಿದೀವಿ ಸರ್.
ಇಲ್ಲ, ಅವರು ಇನ್ನೊಂದು ಬೇರೆ ಬೇರೆ ಪುಕಾರ್ಗಳಾಯ್ತು, ಮೊದಲೇ ಫಿಕ್ಸು ಅಂತ ಅವ್ರನ್ನ ಅಧ್ಯಕ್ಷರು ಅಂತ ತೀರ್ಮಾನ ಮಾಡಿದ್ದೆ ಇವತ್ತೇ. ನಾವು ಬೇಕಾದ್ರೆ ಯಾರು ಮೊದಲೇ
ಮೊದಲೇ ಆಗಿದ್ದೀರಿ.
ಇಲ್ಲ ಇಲ್ಲ ಸರ್,
ಯಾರೂ ಮಾಡಿಲ್ಲ, ಯಾರನ್ನೂ ಮಾಡಿಲ್ಲ ನಾವು.
ಅಲ್ಲ, ಎಲ್ಲ ಬಸ್ಸಲ್ಲಿ ಕರ್ಕೊಂಡ್ಬಂದ್ರಿ, ಎಲ್ಲಿ ಹೋಗಿದ್ರಿ?
ಇವತ್ತು ಬೆಳಗ್ಗೆ
ಇಲ್ಲೇ ನಮ್ಮ ಗೆಸ್ಟ್ ಹೌಸಲ್ಲಿ ಇದ್ವಿ. ಕೋಲಾರ ಇದು ಮುಳಬಾಗಿಲು ಗೆಸ್ಟ್ ಹೌಸ್.
ಅಲ್ಲ ಸರ್, ಜಾಸ್ತಿ ಕ್ಯಾಶ್ ಓಡಾಡ್ತು ಅಂತ ಹೇಳ್ತಾವ್ರೆ ಸರ್.
ಎಲ್ಲ ಸುಳ್ಳು ಸರ್, ಸುಳ್ಳು ಅದೆಲ್ಲ ಸುಳ್ಳು.
ಏನಿಲ್ಲ ಸರ್.
ಲಕ್ಷ ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
10 ಲಕ್ಷ ಕೊಟ್ಟಿದ್ದಾರೆ ಅಂದಾಯ್ತು.
ಸರ್, ಒಂದು ಓಟಿಗೆ ಲಕ್ಷ ಲಕ್ಷ.
ಸರ್, ಎಲ್ಲ ಒಟ್ಟಿಗೆ ನಿಲ್ಸೋದು ಸರ್. ಒಂದು ಫೋಟೋ ಸೆಷನ್.
ತುಂಬಾ ಸಂತೋಷ ನೀವೆಲ್ಲ ನಮ್ಮ.
ಎಲ್ಲ ಹಿಂದೆ.